एक अकेला ऐसा प्राणायाम है जिसका अभ्यास करके आप निन्यानवे प्रतिशत रोगों से मुक्ति पा सकते हैं, चाहे वो शारीरिक रोग हो चाहे मानसिक रोग।
ಮ್ಯೂಸಿಕ್ಗೆ ಕನೆಕ್ಟ್ ಆಗಿ, ಹೊಟ್ಟೆನ ಕರೆಕ್ಟಾಗಿ ಮ್ಯೂಸಿಕ್ ಕನೆಕ್ಟ್ ಆಗಿ.
ಗಂಟೆಗೆ ಪ್ರಾರಂಭ ಆದಂತಹ ವಿವಿಧ ಯೋಗ ಸಂಸ್ಥೆಗಳ ಎಲ್ಲ ಯೋಗ ಪಟುಗಳೇ, ವಿವಿಧ ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾಗರಿಕ ಬಂಧುಗಳೇ ಮತ್ತು ಆತ್ಮೀಯ ಮಾಧ್ಯಮ ಸ್ನೇಹಿತರೇ, ಇವತ್ತು ಭಾರತೀಯ ಸಂಸ್ಕೃತಿಯ ಪುರಾತನ ಪರಂಪರೆ ಯೋಗ. ಇದಕ್ಕೆ ಈಗ ಅಂತಾರಾಷ್ಟ್ರೀಯ ಮಾನ್ಯತೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆಯ ವಿಚಾರ. ಇದನ್ನ ಈ ವರ್ಷ ಅದಕ್ಕೆ ಸಮಗ್ರ ಜಾಗತಿಕ ಆರೋಗ್ಯಕ್ಕಾಗಿ ಯೋಗ ಅಂತಕ್ಕಂಥ ವಾಕ್ಯವನ್ನ ಕೊಟ್ಟಿರ್ತಕ್ಕಂಥದ್ದನ್ನ ಬಹಳ ಉತ್ತಮವಾಗಿದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯೋಗಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳ ಮೇಲೆ ಒಂದು ದೊಡ್ಡ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನು ಕೂಡ ಈಗಾಗಲೇ ಯೋಗ ಅಭ್ಯಾಸ ಮಾಡಿಸ್ತಕ್ಕಂಥ ಯೋಗ ಗುರುಗಳು ಯಾವ್ಯಾವ ಆಸನದಿಂದ ಏನೇನು ಪ್ರಯೋಜನ ಅಂತಕ್ಕಂಥದ್ದನ್ನ ನಮಗೆ ಯೋಗ ಅಭ್ಯಾಸ ಮಾಡ್ತಕ್ಕಂಥ ಒಂದೊಂದು ಭಂಗಿಯ ಸಂದರ್ಭದಲ್ಲಿ ಅದನ್ನ ವಿವರಣೆಯನ್ನು ಕೊಟ್ಟಿದ್ದಾರೆ. ಇವತ್ತಿನ ಕಾಲದಲ್ಲಿ ನಮ್ಮ ಅಭ್ಯಾಸಗಳು, ಊಟದ ಪದ್ಧತಿಗಳು, ಹಿಂದೆ ಯಾವ ರೀತಿ ಪದ್ಧತಿಗಳನ್ನ ನಾವು ಅನುಕರಣೆ ಮಾಡ್ತಾ ಇದ್ವಿ, ಅನುಸರಿಸ್ತಾ ಇದ್ವಿ, ಆದ್ರೆ ಈಗ ಮಕ್ಕಳ ಊಟದ ಪದ್ಧತಿಗಳ ಮೇಲೆ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವದಿಂದ ಇವತ್ತು ಮಕ್ಕಳು ತಿಂತಕ್ಕಂಥ ಊಟ, ಅದರ ಪರಿಣಾಮ ದೇಹದ ಮೇಲೆ, ಅಂಗಾಂಗಗಳ ಮೇಲೆ ಆಗ್ತಾ ಇರ್ತಕ್ಕಂಥ ಪರಿಣಾಮಗಳ ಬಗ್ಗೆ ನಾವು ಯೋಚನೆ ಮಾಡಿದಾಗ ಯೋಗ ಯೋಗಾಭ್ಯಾಸದಿಂದ ಅದಕ್ಕೆ ಯಾವ ರೀತಿ ನಾವು ಒಂದ್ ರೀತಿ ದಂಡನೆ ಮಾಡ್ತಕ್ಕಂಥದ್ರ ಜೊತೆಗೆ ಆ ಅಂಗಾಂಗಗಳ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳಿಂದ ವಿಮುಕ್ತಿಯನ್ನ ಪಡ್ಕೊಳ್ತಕ್ಕಂಥದ್ದಕ್ಕೆ ಸಹಕಾರಿಯಾಗಿದೆ ಅಂತಕ್ಕಂಥದ್ದು ನಮಗೂ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರಿಂದ ಇವತ್ತು ಇಡೀ ರಾಷ್ಟ್ರದಲ್ಲಿ, ಪ್ರಪಂಚದಲ್ಲಿ ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ತಾವೆಲ್ಲರೂ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರ. ಇದು ತಮ್ಮ ದೈನಂದಿನ ದಿನಚರಿಯಲ್ಲಿ ಕನಿಷ್ಠ ಒಂದು ಅರ್ಧ ಮುಕ್ಕಾಲು ಗಂಟೆ ನಾವು ಯೋಗಾಭ್ಯಾಸವನ್ನ ಮಾಡಬೇಕು, ಅದರ ಒಂದು ಅನುಭವ ಪಡಿಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಒಂದು ಕಡೆ ಯೋಗ ಮತ್ತು ಬೇರೆ ಬೇರೆ ರೀತಿಯಾದಂತಹ ಕ್ರೀಡೆಗಳು ಇವೆಲ್ಲ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಎಲ್ಲರೂ ಯೋಗ ಮಾಡ್ಲಿಕ್ಕೂ ಬಹುಶಃ ಬಯಸೋದಿಲ್ಲ, ಆದ್ರೆ ಬೇರೆ ರೀತಿಯಲ್ಲಿ ಬೇರೆ ಕ್ರೀಡೆಗಳಲ್ಲಿ ಭಾಗವಹಿಸಿ ದೇಹವನ್ನ ದಂಡನೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇರ್ತೇವೆ. ಆದ್ರೆ ಇವೆಲ್ಲದಕ್ಕಿಂತ ಸುಲಭವಾಗಿ ಆಗ್ತಕ್ಕಂಥದ್ದು ಮನೆಯಲ್ಲೇ ನಾವು ಕಮ್ಮಿ ಜಾಗ ಜಾಗ ಇದ್ರೂ ಸಹ ಯೋಗಾಭ್ಯಾಸ ಮಾಡ್ಲಿಕ್ಕೆ ಬಹಳ ಸುಲಭವಾಗಿ ಮಾಡ್ಬೋದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಯೋಗಾಭ್ಯಾಸ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸೋ ಜೊತೆಗೆ ಮತ್ತೊಂದು ಮುಖ್ಯವಾದಂತಹ ವಿಚಾರ, ಇದೇನು ಕ್ರೀಡಾಂಗಣದ ಬಗ್ಗೆ ಸುಮಾರು ಒಂದೂವರೆ ವರ್ಷಗಳಿಂದ ಒಂದು ಕನಸನ್ನ ಕಂಡು ಒಂದು ಅತ್ಯುತ್ತಮವಾದಂತಹ ವ್ಯವಸ್ಥೆಯಲ್ಲಿ ರೂಪಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈಗಾಗಲೇ ಒಳಾಂಗಣ ಕ್ರೀಡಾಂಗಣಕ್ಕೆ ಅರವತ್ತು ಲಕ್ಷ ಮಂಜೂರು ಮಾಡಿಸಿ ಈಗ ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳನ್ನ ಸರಿ ಮಾಡುವಂಥದ್ದಕ್ಕೆ ಅದಕ್ಕೆ ಒಂದು ಹೊಸ ಸ್ಪರ್ಶವನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಯಾರಿವತ್ತು ಬ್ಯಾಡ್ಮಿಂಟನ್ ಆಡ್ತಾರೆ, ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಬಹಳ ಜನ ಇಲ್ಲಿ ನೋಡಿದ್ದೇನೆ ನಾನು ಹೋಗಿ, ಅವರು ಸರಿಯಾದ ರೀತಿಯಾದಂತ ಶೂಗಳನ್ನ ಧರಿಸ್ಬೇಕು, ಝೀರೋ ಮಾರ್ಕಿಂಗ್ ಶೂಗಳನ್ನ ಧರಿಸ್ಬೇಕಾಗತ್ತೆ. ನಾಳೆ ಸಿಂಥೆಟಿಕ್ ಮೆಟೀರಿಯಲ್ ಹಾಕ್ತೀವಿ ಅದ್ರ ಮೇಲೆ. ಅದರಿಂದ ಈ ರೀತಿ ಕೆಲವು ಸಹಕಾರವನ್ನ ಕೊಡ್ತಕ್ಕಂಥ ಕೆಲಸಗಳು ಮಾಡಬೇಕು. ಮತ್ತು ಈ ಒಂದು ಕ್ರೀಡಾಂಗಣಕ್ಕೆ, ಜಿಲ್ಲಾ ಮಟ್ಟದ ಕ್ರೀಡಾಂಗಣಕ್ಕೆ ಒಂದು ವಿಸ್ತೃತವಾದಂತಹ ಯೋಜನೆ ಸುಮಾರು ಅರವತ್ತೊಂಬತ್ತು ಎಪ್ಪತ್ತು ಕೋಟಿಗೆ ನಾನು ಮಾಡಿಸಿದ್ದೆ. ಆದ್ರೆ ಸರ್ಕಾರದಲ್ಲಿ ಇಡೀ ಕ್ರೀಡಾ ಇಲಾಖೆಗೆ ಇರ್ತಕ್ಕಂಥದ್ದು ಸುಮಾರು ಎಂಬತ್ತು ಎಪ್ಪತ್ತೊಂಬತ್ತರಿಂದ ಎಂಬತ್ತು ಕೋಟಿ ಅನುದಾನ ಅಷ್ಟೇ. ಆದ್ರೂ ನಾನು ನಮ್ಮ ಬೇರೆ ಒಂದು ಮೂಲಗಳಲ್ಲಿ ಈ ಒಂದು ಪೆವಿಲಿಯನ್ ಬ್ಲಾಕ್ ಏನಿದೆ ನೀವು ನೋಡ್ಬೋದು ಯಾವ ರೀತಿ ಇದೆ ಈ ಪೆವಿಲಿಯನ್ ಬ್ಲಾಕ್, ಚಿಂತಾಮಣಿಯಲ್ಲಿ ಯಾವ ರೀತಿ ಪೆವಿಲಿಯನ್ ಬ್ಲಾಕ್ ಇದೆ, ಜಿಲ್ಲಾ ಮಟ್ಟದಲ್ಲಿ ಕೇಂದ್ರ ಸ್ಥಾನದಲ್ಲಿ ಯಾವ ರೀತಿ ಪೆವಿಲಿಯನ್ ಬ್ಲಾಕ್ ಇದೆ ಅಂತಕ್ಕಂಥದ್ದನ್ನ ನೀವು ನೋಡ್ಬೇಕು. ಆದ್ರಿಂದ ಮೊದಲನೇ ಹಂತದಲ್ಲಿ ಹತ್ತು ಕೋಟಿ ರೂಪಾಯಿಯನ್ನ ನಾನು ಮಂಜೂರು ಮಾಡಿಸಿದ್ದೇನೆ. ಹತ್ತು ಕೋಟಿಯಲ್ಲಿ ಈಗ ಆದಷ್ಟು ಬೇಗ ಈಗಾಗಲೇ ಎಸ್ಟಿಮೇಟ್ ಪ್ರಕ್ರಿಯೆ ನಡೀತಾ ಇದೆ. ಬಹುಶಃ ಇನ್ನೊಂದು ಎರಡು ತಿಂಗಳ ಒಳಗಾಗಿ ಟೆಂಡರ್ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಿ ಏನ್ ಇವತ್ತು ಹಳೆ ಪೆವಿಲಿಯನ್ ಬ್ಲಾಕ್ ಇದೆ ಇದನ್ನ ನೆಲಸಮ ಮಾಡಿ ಇದನ್ನ ಸ್ವಲ್ಪ ಹಿಂದ್ಗಡೆ ಹೊಸ ಪೆವಿಲಿಯನ್ ಬ್ಲಾಕ್ ಅನ್ನ ಮೊದಲನೇ ಹಂತದ ಪೆವಿಲಿಯನ್ ಬ್ಲಾಕ್, ಯಾಕಂದ್ರೆ ಇವತ್ತು ನಾನು ಹೇಳಿದೆ, ವಿಸ್ತೃತವಾದ ಯೋಜನೆ ಪ್ರಕಾರ ಹೋದಾಗ ಅಲ್ಲಿಂದ ಹಿಡಿದು ಆ ಮೂಲೆವರೆಗೂ ಪೆವಿಲಿಯನ್ ಬ್ಲಾಕ್ ಬರ್ತದೆ, ಪೂರ್ತಿ ಸೀಟಿಂಗ್ ವ್ಯವಸ್ಥೆ ಬರ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಂಗಣವನ್ನ ಒಂದು ಬದಲಾವಣೆ ಮಾಡಬೇಕು ಅಂತಕ್ಕಂಥ ಕಾರಣದಿಂದ ಹಂತ ಹಂತವಾಗಿ ಮಾಡಬೇಕಾದಂತ ಪರಿಸ್ಥಿತಿ ಸಂದರ್ಭ ಬಂದಿರೋದ್ರಿಂದ ನಾನು ಈ ಪ್ರಯತ್ನ ಮಾಡ್ತಾ ಇದ್ದೇನೆ. ಈಗಾಗಲೇ ಹತ್ತು ಕೋಟಿ ಮಂಜೂರಾಗಿದೆ. ಈಗ ನಿನ್ನೆ ಅಲ್ಲ ಮೊನ್ನೆ ನಂದಿಗಿರಿಧಾಮದಲ್ಲಿ ಸಂಪುಟದ ಸಭೆ ಆಗಬೇಕಾಗಿತ್ತು. ಜಿಲ್ಲೆಯ ಹಿತದೃಷ್ಟಿಯಿಂದ, ಈ ಭಾಗದ ಹಿತದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳು, ಯೋಜನೆಗಳು ಹಣಕಾಸು ಇಲಾಖೆಯಲ್ಲಿ ಸಮಯಕ್ಕೆ ಸರಿಯಾಗಿ ಮಂಜೂರಾಗದೇ ಇದ್ದ ಕಾರಣದಿಂದ ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಯಂತೆ ಮತ್ತು ನಮ್ಮ ಬಯಕೆಯಂತೆ ಅದನ್ನು ಮುಂದೂಡ್ತಕ್ಕಂಥ ಕೆಲಸ ಆಗಿ ಈಗ ಎರಡನೇ ತಾರೀಕು ನಂದಿಗಿರಿಧಾಮದಲ್ಲಿ ಸಂಪುಟದ ಸಭೆಯನ್ನ ಮಾಡಲಿಕ್ಕೆ ಈಗಾಗಲೇ ಏನೋ ಸೂಚನೆಯನ್ನ ಕೊಟ್ಟಿದ್ದಾರೆ ಮತ್ತು ಅಧಿಕೃತವಾಗಿ ಪ್ರಕಟಣೆಯನ್ನು ಕೂಡ ಸರ್ಕಾರ ಮಾಡಿದೆ. ನಾನು ಆ ಸಂದರ್ಭ ತಮ್ಗೆಲ್ಲರಿಗೂ ಹೇಳಕ್ ಬಯಸೋದಿಷ್ಟೇ, ಜಿಲ್ಲೆಗೆ ಒಳ್ಳೆ ಕೊಡುಗೆಗಳನ್ನ ಕೊಡ್ತಕ್ಕಂತ ಒಂದು ಬಯಕೆ ನಮ್ಮೆಲ್ಲರಿಗೂ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಪೂರಕವಾಗಿ ಸ್ಪಂದಿಸ್ತಾ ಇರ್ತಕ್ಕಂಥದ್ರಿಂದ ಎರಡನೇ ತಾರೀಕು ನಮ್ಮ ಎಲ್ಲ ಈ ಹಳೆ ಅವಿಭಜಿತ ಕೋಲಾರ ಜಿಲ್ಲೆ ಇರ್ಬೋದು ಮತ್ತು ಬೆಂಗಳೂರು ಗ್ರಾಮಾಂತರ ಈ ಭಾಗಗಳಿಗೆ ಬಹು ನಿರೀಕ್ಷಿತ ಹಲವಾರು ಯೋಜನೆಗಳು ಮತ್ತು ಕಾರ್ಯಕ್ರಮಗಳಿಗೆ ಒಂದು ಚಾಲನೆ ಕೊಡ್ತಕ್ಕಂಥ ಅಧಿಕೃತವಾದಂತಹ ಮುದ್ರೆ ಆಗ್ತಕ್ಕಂಥ ಒಂದು ಅವಕಾಶ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಸಮಯ ಜಾಸ್ತಿ ಆಗಿದೆ, ತಾವೆಲ್ಲ ಬಹಳ ಬೆಳಗ್ಗೆ ಬೇಗ ಬಂದಿದ್ದೀರಾ, ಹೆಚ್ಚಿನ ತಮ್ಮ ಸಮಯವನ್ನು ತೆಗೆದುಕೊಳ್ತೀರಾ. ಮತ್ತೊಮ್ಮೆ ಈ ಒಂದು ಯೋಗಾಭ್ಯಾಸದಲ್ಲಿ ಮತ್ತು ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ ಮತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಜಿಲ್ಲಾಡಳಿತ ಮತ್ತು ಆಯುಷ್ ಅಧಿಕಾರಿಗಳಿಗೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.